ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಶ್ರಾವಣ ಮಾಸ ಆಗಸ್ಟ್ ತಿಂಗಳಲ್ಲಿ ಮಕರ ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ದೈವಬಲ, ಗ್ರಹಬಲ, ದೈವಶಕ್ತಿ, ಧಾರ್ಮಿಕ ವಿಚಾರ ಮತ್ತು Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕ ವ್ಯಕ್ತಿಗಳ್ಯಾರಾದರೂ ಈ ವಿಡಿಯೋವನ್ನು ನೋಡಲು ಬಂದಲ್ಲಿ ತಾವು ತಮ್ಮ ಅತ್ಯಮೂಲ್ಯವಾದಂತಹ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋವನ್ನು ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ಸಂಚಿಕೆ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನು ಆಧರಿಸಿರುತ್ತದೆ. ವೀಕ್ಷಕರೇ, ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿತಕ್ಕಂತಹ ಫಲಗಳು ಮಾನವನ ಜೀವನದಲ್ಲಿ 40% ಮಾತ್ರವೇ ಅನ್ವಯವಾಗುತ್ತವೆ. ನೀವು ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯದಲ್ಲಿ, ಹಾಗೆ ನಿಮ್ಮ ಲಗ್ನ ಮತ್ತು ನಿಮ್ಮ ಜನ್ಮ ಕುಂಡಲಿಯಲ್ಲಿ ಪ್ರೆಸೆಂಟ್ ಇರ್ತಕ್ಕಂತಹ ದಶಾಭುಕ್ತಿಗಳು ಮತ್ತು ಅಂತರ್ದಶಗಳಿಂದ ಮಾತ್ರವೇ, ನಿಮ್ಮ ವ್ಯಕ್ತಿಗತ ಜಾತಕದಿಂದ ಮಾತ್ರವೇ 90% ನಿಖರವಾದ ಫಲಗಳನ್ನು ತಿಳಿಯಬಹುದಾಗಿರ್ತದೆ. ಗ್ರಹಗಳ ಸ್ಥಿತಿಯಿಂದ ತಿಳಿಸುವಂತಹ ಮಾಸ ಫಲಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದಾದಂತಹ ಅವಕಾಶಗಳಿವೆ. ಹಾಗಾಗಿ ನಿಮ್ಮ ಸಂಪೂರ್ಣ ಜಾತಕ ಫಲಗಳನ್ನು ತಿಳಿಯಲು ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯ ಬಹಳ ಮುಖ್ಯವಾಗಿರ್ತದೆ. ಈ ಆಗಸ್ಟ್ ತಿಂಗಳು ಮಕರ ರಾಶಿಯವರ ಗ್ರಹಗತಿಗಳು ಹೇಗಿವೆ ಎಂದು ತಿಳಿಯುವ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ 10ನೇ ರಾಶಿಯಾದಂತಹ ಮಕರ ರಾಶಿಯ ಮಿತ್ರರೇ, ಉತ್ತರಾಷಾಢ ನಕ್ಷತ್ರದ 2, 3, 4ನೇ ಪಾದಗಳು, ಶ್ರವಣ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಧನಿಷ್ಠ ನಕ್ಷತ್ರದ 1, 2ನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ಮಕರ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಮಕರ ರಾಶಿಯವರು ಈ ಆಗಸ್ಟ್ ತಿಂಗಳಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಮಿಶ್ರಮ ಫಲಗಳು ಮತ್ತು ಕೆಲವೊಂದು ವಿಚಾರಗಳಲ್ಲಿ ಶುಭ ಫಲಗಳನ್ನು ಕಾಣಲಿದ್ದೀರಿ. ಈ ತಿಂಗಳು ಮುಖ್ಯವಾಗಿ ನಿಮಗೆ 3 ಗ್ರಹಗಳ ಬಲ ಅಧಿಕವಾಗಿರೋದ್ರಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗಿರಲಿದೆ. ವ್ಯಾಪಾರ, ಉದ್ಯೋಗ, ವೃತ್ತಿಯಲ್ಲಿ ಸಾಕಷ್ಟು ಅನುಕೂಲಗಳಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಹಾಗಿದ್ರೆ ಆ ಗ್ರಹಗಳ ಸ್ಥಿತಿಯನ್ನು ನೋಡೋದಾದರೆ, ಈ ಆಗಸ್ಟ್ ತಿಂಗಳಲ್ಲಿ ರವಿಗ್ರಹ ಆಗಸ್ಟ್ 18ರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಚಂದ್ರ ತುಲಾ ರಾಶಿಯಿಂದ 12 ರಾಶಿಗಳನ್ನು ಸುತ್ತುತ್ತಾರೆ. ಅಂಗಾರಕ ಕುಜ ಈ ತಿಂಗಳೆಲ್ಲವೂ ಕನ್ಯಾ ರಾಶಿಯಲ್ಲೇ ಇರುತ್ತಾರೆ. ಬುಧ ಈ ತಿಂಗಳು 27ರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಗುರು ಮಿಥುನ ರಾಶಿಯಲ್ಲಿ, ಶುಕ್ರಗ್ರಹ ಈ ತಿಂಗಳು 19ರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕಕ್ಕೆ ಪ್ರವೇಶವನ್ನು ಮಾಡುತ್ತಾರೆ. ಶನಿ ಈ ತಿಂಗಳೆಲ್ಲವೂ ಮೀನರಾಶಿಯಲ್ಲೇ ಇರುತ್ತಾರೆ ವಕ್ರ ಸಂಚಾರದೊಂದಿಗೆ. ರಾಹು ಕುಂಭರಾಶಿಯಲ್ಲಿ ಮತ್ತು ಕೇತು ಈ ತಿಂಗಳೆಲ್ಲವೂ ಸಿಂಹರಾಶಿಯಲ್ಲಿ ಇರುತ್ತಾರೆ. ವೀಕ್ಷಕರೇ, ಈ ಗ್ರಹಗಳ ಗೋಚಾರ ಸ್ಥಿತಿಯನ್ನು ಆಧರಿಸಿಯೇ ಈ ತಿಂಗಳ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ. ಮುಖ್ಯವಾಗಿ ಈ ತಿಂಗಳು ಮಕರ ರಾಶಿಯವರಿಗೆ ಅದೃಷ್ಟದ ಸಮಯ ಎಂದೇ ಹೇಳಬಹುದು. ಆದರೆ ಈ ಸಮಯ ನೀವು ತಾಳ್ಮೆಯಿಂದ ಇರತಕ್ಕಂತಹದ್ದು ಬಹಳ ಮುಖ್ಯವಾಗಿರುತ್ತೆ. ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ಶುಭ ಫಲವನ್ನು ಪಡೆಯುತ್ತೀರಿ. ಯಾವುದೇ ವಿಚಾರಕ್ಕೂ ಸಹ ಕೋಪಿಸಿಕೊಳ್ಳಬೇಡಿ. ಈ ಸಮಯ ನೀವು ತೆಗೆದುಕೊಳ್ಳುವಂತಹ ಆತುರದಿಂದ ಕೂಡಿದಂತಹ ನಿರ್ಣಯಗಳು ನಿಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸಬಹುದು. ಅನಗತ್ಯ ಚರ್ಚೆಗಳಿಂದ ದೂರವಿರಿ. ನಿಮ್ಮ ವ್ಯಾಪಾರ ಕ್ಷೇತ್ರವಿರಬಹುದು, ನಿಮ್ಮ ಉದ್ಯೋಗ ಸ್ಥಳವಾಗಿರಬಹುದು, ಅಥವಾ ಕುಟುಂಬದೊಂದಿಗೆ ಮಾತನಾಡುವಾಗ ಕೋಪಿಸಿಕೊಳ್ಳದೆ ಶಾಂತಚಿತ್ತರಾಗಿ ವರ್ತಿಸುವುದು ಬಹಳ ಸೂಕ್ತ. ಈ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಮಕರ ಅಂದರೇನೆ ಶನಿ, ಹಾರ್ಡ್ ವರ್ಕ್, ಶ್ರಮಜೀವಿಗಳು ಎಂದು ಹೇಳಬಹುದು. ಈ ಮಕರ ರಾಶಿ ಮೇಷದಿಂದ 10ನೇ ಸ್ಥಾನ, ಕರ್ಮಸ್ಥಾನ. ನಿಮ್ಮ ವ್ಯಕ್ತಿಗತ ಜಾತಕದಲ್ಲಿ ಶನಿ ಬಲವಾಗಿದ್ದರೆ ಅತ್ಯಂತ ಶುಭ ಕಾಲವೆಂದು ಹೇಳಬಹುದು. ಶನಿ ಪ್ರತಿಯೊಬ್ಬರಿಗೂ ಸಮಸ್ಯೆಗಳನ್ನೇ ನೀಡುತ್ತಾನೆಂದು ಹೇಳಲಾಗದು. ಭಾಗ್ಯಾಧಿಪತಿ ಬುಧ, 6ನೇ ಸ್ಥಾನದ ಅಧಿಪತಿ ಈ ಬುಧ ಈ ಸಮಯದಲ್ಲಿ ನಾನು ಈಗಾಗಲೇ ಹೇಳಿದ ರೀತಿಯಲ್ಲಿ ಮಿಶ್ರಮ ಫಲಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ವಿಶೇಷವಾಗಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂತಹ ಮಕರ ರಾಶಿಯವರಿಗೆ ಹೆಚ್ಚಿನ ಅನುಕೂಲವಾಗುವಂತಹ ಸಾಧ್ಯತೆಗಳಿವೆ. ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಸಹೋದ್ಯೋಗಿಗಳಿಂದ ಸಹಕಾರ ಮತ್ತು ಸಹಾಯವನ್ನು ಪಡೆಯಲಿದ್ದೀರಿ. ಆದರೆ ಈಗಾಗಲೇ ಹೇಳಿದ ರೀತಿ ತಾಳ್ಮೆ ಬಹಳ ಮುಖ್ಯವಾಗಿರಬೇಕು. ಕೆಲ ಸಂದರ್ಭಗಳಲ್ಲಿ ನಿಮ್ಮ ಮಾತುಗಳಿಂದಲೇ ನಿಮ್ಮ ಉದ್ಯೋಗ ವಿಚಾರದಲ್ಲಿ ಸಮಸ್ಯೆಗಳಿಗೆ ಸಿಲುಕುವಂತಹ ಅವಕಾಶಗಳಿವೆ. ಆದ್ದರಿಂದ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಂಡು ಶಾಂತಚಿತ್ತರಿಂದ ವರ್ತಿಸುವುದು ಬಹಳ ಸೂಕ್ತ. ಉದ್ಯೋಗ ವಿಚಾರದಲ್ಲಿ ಅನುಕೂಲಗಳಾಗುತ್ತೆ, ಆದರೆ ಶಾಂತ ರೀತಿಯಲ್ಲಿ ನಡೆದುಕೊಳ್ಬೇಕು. ಹಾಗೆ ಈ ಸಮಯ ಉದ್ಯೋಗದ ವಿಚಾರವಾಗಿ, ಅದರಲ್ಲೂ ಎಸ್ಪೆಷಲಿ ಗೌರ್ನಮೆಂಟ್ ಸೆಕ್ಟರ್ ಅಂದರೆ ಸರ್ಕಾರಿ ಉದ್ಯೋಗಸ್ಥರು ಉದ್ಯೋಗದ ವಿಚಾರವಾಗಿ ದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳಿವೆ. ಹಾಗೆ ಮಕರ ರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ 6ಕ್ಕೆ 6ರಂತೆ ವ್ಯಾಪಾರ ವಹಿವಾಟುಗಳು ನಡೀತಕ್ಕಂತಹ ಸಾಧ್ಯತೆಗಳಿವೆ. 6ಕ್ಕೆ 6 ಅಂದರೆ ಸಾಧಾರಣ ಮಟ್ಟದಲ್ಲಿ ವ್ಯಾಪಾರಗಳನ್ನು ನಿರೀಕ್ಷಿಸಬಹುದು. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರು ಸಹ ಈ ಸಮಯ ತಾಳ್ಮೆಯಿಂದ ವರ್ತಿಸುವುದು ಸೂಕ್ತ. ಯಾವುದೇ ವಿಚಾರಕ್ಕೂ ಸಹ ಶೀಘ್ರವಾಗಿ ಕೋಪಿತರಾಗಬೇಡಿ. ಇದರಿಂದ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಸಾಕಷ್ಟು ತೊಂದರೆಗಳಾಗಬಹುದು. ಇನ್ನುಳಿದಂತೆ ಮಕರ ರಾಶಿಯ ಕುಟುಂಬ ವಿಚಾರವೆಂದರೆ ಈ ಸಮಯ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಮಿಸ್ಕಮ್ಯುನಿಕೇಷನ್ ವಿಚಾರದಿಂದ ಕುಟುಂಬ ಸದಸ್ಯರಲ್ಲಿ ಸ್ವಲ್ಪ ಮಟ್ಟಿನ ಭಿನ್ನಾಭಿಪ್ರಾಯಗಳು ಕಾಣಬಹುದು. ಒಡ ಹುಟ್ಟಿದವರು ಮತ್ತು ಮಕ್ಕಳು ನಿಮ್ಮ ಆಲೋಚನೆಗಳಿಗೆ ಸ್ಪಂದಿಸದೇ ಇರಬಹುದು. ನಿಮ್ಮ ಪತಿ ಅಥವಾ ಪತ್ನಿ ನಿಮ್ಮ ಅಭಿಪ್ರಾಯಗಳನ್ನು ತಿರಸ್ಕಾರ ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ ಮತ್ತು ಕುಟುಂಬದಿಂದ ಹೆಚ್ಚಿನ ಸಹಕಾರವೂ ಸಹ ಸಿಗದೇ ಇರತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ಕುಟುಂಬ ಸದಸ್ಯರೊಂದಿಗೆ ಪ್ರೀತಿಯಿಂದ ತಾಳ್ಮೆಯಿಂದ ನಡೆದುಕೊಳ್ಳುವುದು ಸೂಕ್ತ. ತಿಂಗಳಾಂತ್ಯದಲ್ಲಿ ಕುಟುಂಬದೊಂದಿಗೆ ಶುಭ ಕಾರ್ಯಗಳಿಗೆ ಅಥವಾ ಪ್ರವಾಸದ ವಿಚಾರವಾಗಿ ಪ್ರಯಾಣವನ್ನು ಬೆಳೆಸುತ್ತೀರಿ. ಈ ಆಗಸ್ಟ್ ತಿಂಗಳು ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂದರೆ, ರಾಹು ಎರಡನೇ ಸ್ಥಾನದಲ್ಲಿ, ಶನಿ ಮೂರನೇ ಸ್ಥಾನದಲ್ಲಿ, ಐದನೇ ಸ್ಥಾನಾಧಿಪತಿ ಶುಕ್ರ ಆರನೇ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ವಿದ್ಯೆಯಲ್ಲಿ ಆಸಕ್ತಿ ಕಡಿಮೆಯಾಗಬಹುದು. ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಒತ್ತಡಗಳನ್ನು ಕಾಣಬಹುದು. ಹೆಚ್ಚಿನ ಒತ್ತಡಗಳೊಂದಿಗೆ ಓದಿದಂತಹ ವಿಷಯಗಳು ನೆನಪಿಗೆ ಬರದೇ ಇರಬಹುದು. ಈ ಸಮಯ ವಿದ್ಯಾರ್ಥಿಗಳು ವಿದ್ಯೆಯ ಕಡೆ ಹೆಚ್ಚಿನ ಫೋಕಸ್ ನೀಡುವುದು ಬಹಳ ಸೂಕ್ತ. ಹಾಗೆ ಮಕರ ರಾಶಿಯ ಪ್ರೀತಿ ವಿಚಾರವೆಂದರೆ ಲವ್ ಅಂಡ್ ಅಫೆಕ್ಷನ್ಸ್. ಐದನೇ ಸ್ಥಾನ ಪ್ರೀತಿ ಸ್ಥಾನ. ಐದನೇ ಅಧಿಪತಿಯೂ ಸಹ ಶುಕ್ರನೇ. ಶುಕ್ರನು ವ್ಯಯಾಧಿಪತಿ ಗುರುವಿನೊಂದಿಗೆ ಆರನೇ ಸ್ಥಾನದಲ್ಲಿ ಇರ್ತದೆ. 20ರವರೆಗೆ, ಆಗಸ್ಟ್ 20ರವರೆಗೆ ಈ ಸಮಯ ಪ್ರೀತಿ ವಿಚಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಕಾಣುತ್ತೀರಿ. 20ರ ನಂತರ ಶುಕ್ರನು ಏಳನೇ ಸ್ಥಾನಕ್ಕೆ ಬದಲಾಗೋದ್ರಿಂದ 21ರ ನಂತರ ಪ್ರೀತಿ ಪ್ರೇಮ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲದೆ ಪ್ರೇಮ ಜೀವನವೂ ನಡೆಯಲಿದೆ. ಈ ಸಮಯದಲ್ಲಿ ಪ್ರೀತಿ ಪ್ರೇಮ ವಿಚಾರವನ್ನು ಕುಟುಂಬದೊಂದಿಗೆ ವ್ಯಕ್ತಪಡಿಸುವಂತಹ ಸಾಧ್ಯತೆಗಳು, ಅಂದರೆ ಪ್ರೀತಿ ವಿಚಾರವನ್ನು ಮನೆಯ ಕುಟುಂಬ ಸದಸ್ಯರೊಂದಿಗೆ ತಿಳಿಸುವಂತಹ ಮನಸ್ಸನ್ನು ಮಾಡುವಂತಹ ಸಾಧ್ಯತೆಗಳಿವೆ. ಟೋಟಲಿ 21ರವರೆಗೆ ಮಕರ ರಾಶಿಯ ಪ್ರೇಮಿಗಳಿಗೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಶುಭ ಸಮಯವೊಂದೇ ಹೇಳಬಹುದು. ಮಕರ ರಾಶಿಯ ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶ ಅಂದರೆ ಹೆಚ್ಚಿನ ಶ್ರಮವನ್ನು ಪಟ್ಟ ನಂತರ ಆಗಸ್ಟ್ 20ರ ನಂತರ ಉದ್ಯೋಗದ ಅವಕಾಶಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಇಂಟರ್ವ್ಯೂಗಳಲ್ಲಿ ಹೆಚ್ಚಿನ ಫೋಕಸ್ ಮತ್ತು ಕಾನ್ಫಿಡೆಂಟ್ ಆಗಿ ಪ್ರಯತ್ನವನ್ನು ಮಾಡಿ. ಆಗಸ್ಟ್ ಮೂರನೇ ವಾರದಲ್ಲಿ ಉದ್ಯೋಗ ಅವಕಾಶಗಳು ಹೆಚ್ಚಾಗಿರ್ತಕ್ಕಂತಹ ಸಾಧ್ಯತೆಗಳಿವೆ. 21ರ ನಂತರ ಶುಕ್ರನು ಸಪ್ತಮ ಸ್ಥಾನಕ್ಕೆ ಪ್ರವೇಶ ಮಾಡೋದ್ರಿಂದ ನಿಮ್ಮ ಸ್ನೇಹಿತರಿಂದ ಅಥವಾ ಬಂಧುಗಳಿಂದ ಉದ್ಯೋಗ ವಿಚಾರದಲ್ಲಿ ಪ್ರೋತ್ಸಾಹ ಅಥವಾ ಸಹಾಯವೂ ಸಹ ದೊರೆತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಮಕರ ರಾಶಿಯ ವ್ಯಾಪಾರಸ್ಥರಿಗೂ ಸಹ ಆಗಸ್ಟ್ ಮೂರನೇ ವಾರದಿಂದ ವ್ಯಾಪಾರ ಕ್ಷೇತ್ರದಲ್ಲಿ ಬೆಳವಣಿಗೆಯನ್ನು ಕಾಣಬಹುದು. ಈಗಾಗಲೇ ಹೇಳಿದ ಮಿಶ್ರಮ ಫಲ, ಮೊದಲ 2 ವಾರಗಳು ಸಾಧಾರಣ ಫಲಗಳು, ಮೂರನೇ ಮತ್ತು ನಾಲ್ಕನೇ ವಾರ ಹೆಚ್ಚಿನ ಲಾಭಾಂಶದಿಂದ ಕೂಡಿದಂತಹ ವ್ಯಾಪಾರವನ್ನು ಕಾಣಲಿದ್ದೀರಿ. ಮಕರ ರಾಶಿಯವರ ಆರ್ಥಿಕ ಸ್ಥಿತಿ ಅಂದರೆ ಆರ್ಥಿಕ ವಿಚಾರಕ್ಕಾಗಿ ಮುಖ್ಯವಾಗಿ ಎರಡನೇ ಸ್ಥಾನ ಮತ್ತು ಮೂರನೇ ಸ್ಥಾನ ನೋಡಬೇಕಾಗಿರ್ತದೆ. ಎರಡನೇ ಅಧಿಪತಿ ಶನಿ ವಕ್ರೀಕರಿಸಿ ಮೂರನೇ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿ ರಾಹುವಿದ್ದಾರೆ. ಲಾಭಾಧಿಪತಿ ಮಕರಕ್ಕೆ ಕುಜ, ಆ ಕುಜ 9ನೇ ಸ್ಥಾನದಲ್ಲಿದ್ದು 12ನೇ ಮನೆಯತ್ತ ನೋಡುತ್ತಿದ್ದಾನೆ. ಇದರಿಂದ ಯಾವುದಾದರೂ ಹಿರಿಯರ ಪ್ರಾಪರ್ಟಿಗಳು ಅವುಗಳ ಟ್ರಾನ್ಸಾಕ್ಷನ್ ಮಾಡೋದ್ರಿಂದ ಸ್ವಲ್ಪ ಧನಲಾಭವನ್ನು ಕಾಣುತ್ತೀರಿ. 21ರ ನಂತರ ಕೊನೆಯ 10 ದಿನಗಳು, 21ರ ನಂತರ ಕೊನೆಯ 10 ದಿನಗಳು ನಿಮ್ಮ ನೆಟ್ವರ್ಕ್ ಸರ್ಕಲ್ ಆಗಲಿ ಅಥವಾ ನಿಮ್ಮ ಹಿರಿಯರಿಂದಾಗಲಿ ನಿಮಗೆ ಸಹಾಯ ಸಹಕಾರಗಳು ಲಭಿಸುತ್ತವೆ ಅಂತ ಹೇಳಬಹುದು. ಆರೋಗ್ಯ ವಿಚಾರವೆಂದರೆ ಮಕರ ರಾಶಿಗೆ ಒಂದು ಕಡೆಯಿಂದ ಕುಜ, ಮತ್ತೊಂದು ಕಡೆಯಿಂದ ರಾಹು. ಇದರಿಂದ ಕಣ್ಣಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು, ದಂತಗಳಿಗೆ ಸಂಬಂಧಿಸಿದಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಲಿವೆ. ವೀಕ್ಷಕರೇ, ಇವೆಲ್ಲವೂ ಗ್ರಹಗಳ ಗೋಚಾರ ರೀತಿಯ ಫಲಗಳು. ನೀವೊಮ್ಮೆ ನಿಮ್ಮ ವ್ಯಕ್ತಿಗತ ಜಾತಕವನ್ನು ಪರಿಶೀಲಿಸಿಕೊಳ್ಳಿ. ಇದರಿಂದ ನಿಮ್ಮ ಲಗ್ನ ಮತ್ತು ಪ್ರೆಸೆಂಟ್ ದಶ ಮತ್ತು ಅಂತರ್ದಶಗಳ ಬಲಗ್ರಹಗಳಿಂದ ನಿಮ್ಮ ಸಂಪೂರ್ಣ ಜಾತಕವೇ ಡಿಪೆಂಡ್ ಆಗಿರ್ತದೆ. ಇನ್ನುಳಿದಂತೆ ಈ ಆಗಸ್ಟ್ ತಿಂಗಳು ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ 9, ಅದೃಷ್ಟದ ವರ್ಣ ನೀಲಿ, ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕು, ಹಾಗೆ ಅದೃಷ್ಟದ ವಾರ ಮಂಗಳವಾರ ಮತ್ತು ಶನಿವಾರ. ಈ ತಿಂಗಳು ತಾವು ಪ್ರಯತ್ನಿಸುವಂತಹ ಪ್ರತಿಯೊಂದು ಕಾರ್ಯದಲ್ಲಿಯೂ ತಾಯಿ ಭವಾನಿ ದೇವಿಯ ಅನುಗ್ರಹ ಸದಾ ನಿಮ್ಮೊಂದಿಗಿರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ವೀಕ್ಷಕರೇ, ಮಕರ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.